ರಂಗ, ಯಾರಾದರೂ ನಮ್ಮನ್ನು ನೋಡೋರೊಳಗಾಗಿ ಈ ಬೆಟ್ಟಪ್ಪನ ದೇಹಕ್ಕೆ ಸತ್ತ ದೇಹಕ್ಕೆ ಸೀಮೆಎಣ್ಣೆ ಸುರಿದು ಬೆಂಕಿ ಹೆಚ್ಚಿ ಬಿಡು.
ದಯವಿಟ್ಟು ನನ್ನ ಗಂಡನಿಗೆ ಬೆಂಕಿ ಹಚ್ಚಬೇಡಿ ಗೌಡ್ರೆ, ಬಿಟ್ಬಿಡಿ ಗೌಡ್ರೆ, ಬಿಟ್ಬಿಡಿ.
ಅಂದರೆ ಸ್ಮಶಾನದಲ್ಲಿ ಸತ್ತ ನಿನ್ನ ಗಂಡನ ಜೊತೆ ಬಾಳಬೇಕೆಂದು ಹೇಳ್ತಿರುವಿನಲೇ? ಬಿಟ್ಟು ಬಿಡಲೇ ನಿನ್ನ ಕಟ್ಟ ಕನಸಿನ ಕಥೆಯನ್ನು. ಲೇ ರಂಗ, ನಿನ್ನ ಕಾರ್ಯವನ್ನು ಮುಂದುವರಿಸು.
ಆಯ್ತು ಬಾಸ್.
ರಂಗ, ನಾವು ಬಂದ ಕೆಲಸ ಇಲ್ಲಿಗೆ ಮುಗಿದಂತಾಯ್ತು. ನಡೆ, ಮೊದಲು ಇಲ್ಲಿಂದ ಹೊರಟು ಹೋಗೋಣ.
ನಡೀರಿ ಬಾಸ್, ಹೋಗೋಣ.
ತಾಯಿ ಬನಶಂಕರಿ, ಕೊನೆಗೂ ಈ ನನ್ನ ಪತಿಯನ್ನ ನನ್ನಿಂದ ದೂರ ಮಾಡಿಬಿಟ್ಟಿಯಲ್ಲಮ್ಮ. ನಾ ಏನು ತಪ್ಪು ಮಾಡಿದ್ದೆ ಅಂತ ನನಗೆ ಈ ರೀತಿ ಶಿಕ್ಷೆಯನ್ನ ಕೊಟ್ಟೆ ನೀನು? ಇಲ್ಲ ಇಲ್ಲ, ಇಷ್ಟೆಲ್ಲ ನಡೆದಿದ್ದು ನನಗೋಸ್ಕರ ತಾನೇ? ಹೌದು, ನನ್ನ ಗಂಡನ ಹೊರಟು ಹೋದ್ಮೇಲೆ ನಾನು ಹೇಗೆ ಬದುಕಿರ್ಬೇಕು? ಇಲ್ಲ, ನಾನು ಕೂಡ ನನ್ನ ಗಂಡನ ಚಿತೆಯಲ್ಲಿ ಸುಟ್ಟು ಭಸ್ಮವಾಗಬೇಕು. ಸರಿ, ನಾನು ಕೂಡ ನಿಮ್ಮ ಜೊತೆಯಲ್ಲಿ ಬಂದು ಬಿಡ್ತೀನಿ.
ನಿಲ್ಲು ಸರೋಜ, ನಿಲ್ಲು.
ಯಾರು ಯಾರು ನೀನು? ನನ್ನ ಹೆಸರಿಡಿದು ಕರೀತಾ ಇರೋದು ಯಾರು ನೀನು?
ನಾನು ನಿನ್ನೊಳಗಿರುವ ಪ್ರತಿ ಆತ್ಮ.
ನೀನು ನನ್ನ ಪ್ರತಿ ಆತ್ಮ. ಆದ್ರೆ ಏನಾಯ್ತು? ದಯವಿಟ್ಟು ನನ್ನ ತಡೆಬೇಡ, ನಾನೀಗ ಸಾಯಲೇಬೇಕು.
<laughs> ಅಯ್ಯೋ ಹುಚ್ಚಿ, ಸಾವಿಗೆ ಸಾವೇ ಪರಿಹಾರವೆಂದು ತಿಳಿದಿರುವೆಯಾ? ನೀನು ಮಾಡಿದ ತಪ್ಪಿಗಾಗಿ ನಿನ್ನ ಹೊಟ್ಟೆಯಲ್ಲಿರುವ ನಿನ್ನ ಪುಟ್ಟ ಕಂದನಿಗೇಕೆ ಶಿಕ್ಷೆ ಕೊಡುತ್ತಿರುವಿ? ಹೇಳು, ಈಗ ನೀನು ಮಾಡುವುದು ತಪ್ಪಲ್ಲವೇ?
ಹೌದು ಹೌದು, ನಾನು ಈಗ ಮಾಡ್ತಾ ಇರೋದು ದೊಡ್ಡ ತಪ್ಪು.
ಈ ತಪ್ಪಿಗೋಸ್ಕರ ನನ್ನ ಮಗುವಿಗೆ ಶಿಕ್ಷೆ ಕೊಡಬಾರ್ದು. ಆದ್ರೆ ಆದ್ರೆ ನಾನೀಗ ಏನ್ ಮಾಡ್ಲಿ?
ಹಾಗಾದರೆ ನಾನು ಹೇಳುವುದನ್ನು ಸರಿಯಾಗಿ ಕೇಳು. ಅನ್ಯಾಯವಾಗಿರುವ ನಿನಗೆ ಧೈರ್ಯದಿಂದ ನ್ಯಾಯದ ಹಾದಿಯನ್ನು ತುಳಿದು ನಡೆ. ಅದೇ ನಿನ್ನ ಮಕ್ಕಳನ್ನು ನ್ಯಾಯಕ್ಕಾಗಿ ಹೋರಾಡುವ ವೀರರನ್ನಾಗಿ ಬೆಳೆಸು. ನಿನಗೆ ಅನ್ಯಾಯ ಮಾಡಿದವರಿಗೆ ನೀ ಹೆತ್ತ ಮಕ್ಕಳಿಂದಲೇ ಅವರಿಗೆ ಸರಿಯಾದ ಶಿಕ್ಷೆ ಕೊಡಿಸಿ ನಿನ್ನ ಗಂಡನ ಆತ್ಮಕ್ಕೆ ಶಾಂತಿಗೊಳಿಸು. ನಿನಗೆ ಶುಭವಾಗಲಿ ಸರೋಜ. ಜೈ ಆತ್ಮವಾಣಿ.
ಹೌದು, ನೀನು ಹೇಳಿದ ಹಾಗೆ ನನ್ನ ಮಕ್ಕಳನ್ನ ವೀರ ಸಿಂಧೂರ ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣನ ಹಾಗೆ ಬೆಳೆಸ್ತೀನಿ. ಇದು ಇದು ಹೊತ್ತಿ ಉರಿತಾ ಇರೋ ನನ್ನ ಗಂಡನ ಚಿತೆ ಮೇಲೆ ಸಾಕ್ಷಿ ಮಾಡಿ ಹೇಳ್ತಾ ಇದ್ದೀನಿ. ಅಮ್ಮ, ನನ್ನ ಹೊಟ್ಟೆ ತುಂಬಾ ನೋಯ್ತಾ ಇದೆ. ನಿಜ, ಈಗಿನ ಭಂಡ ಸಮಾಜದಲ್ಲಿ ಹೆಣ್ಣಾಗಿ ಹುಟ್ಟಲೇಬಾರ್ದು.
ಹೌಲ ಹೌಲ.
<laughs> ನನಗೆ ವೈರಿಯಾಗಿ ನಿಂತಿರುವ ಬೆಟ್ಟಪ್ಪನನ್ನು ಯಮಲೋಕಕ್ಕೆ ಅಟ್ಟಿದಂತಾಯಿತು. ಸುಟ್ಟು ಗಾಯದ ಮೇಲೆ ಬರೆಯದಂತೆ ಅದನ್ನ ಕಂಡ ಸರೋಜಗೆ ಹುಚ್ಚು ಹಿಡಿದು ನನ್ನ ಬಾಳೆಲ್ಲ ನೀರಿನಲ್ಲಿ ಕೊಚ್ಚಿ ಹೋದಂತಾಯಿತು. ಸರೋಜ, ಆ ಕಬರಿದ ನಿನ್ನ ಬಾಳಿನಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿ ನನಗೆ ವೈರಿಯಾಗಿ ನಿಂತಿರುವ ನಿನಗೆ ಕ್ಷಣ ಕ್ಷಣಕ್ಕೂ ಚಿತ್ರಹಿಂಸೆಯನ್ನು ಕೊಟ್ಟು ನಿನ್ನ ಶೀಲವನ್ನೇ ಸವೆದು ಇದೇ ಊರಿನಲ್ಲಿ ಭಿಕ್ಷೆ ಬೇಡುವ ಹಾಗೆ ಮಾಡಿ ನಿನ್ನ ಕಥೆಯನ್ನು ಮುಗಿಸದಿದ್ದರೆ ನಾನು ಕದಂಬ ವಂಶದಲ್ಲಿ ಹುಟ್ಟಿರುವ ಕಂಠೀರವನೇ ಅಲ್ಲ.
ಅಮ್ಮ ಬನಶಂಕರಿ, ಈಗ್ಲಾದ್ರೂ ನಿನ್ನ ಮನಸ್ಸಿಗೆ ತೃಪ್ತಿ ಆಯ್ತೇನಮ್ಮ? ಸುಂದರವಾಗಿ ಬಾಳ್ತಾ ಇರೋ ಈ ನನ್ನ ಸಂಸಾರವನ್ನ ಹಾಳು ಮಾಡಿ ನನ್ನ ಗಂಡನನ್ನ ನನ್ನಿಂದ ಕಿತ್ತುಕೊಂಡೆ. ನನಗಂತೂ ನನ್ನ ಮಕ್ಕಳದೇ ಚಿಂತೆಯಾಗಿದೆ ತಾಯಿ, ನನ್ನ ಮಕ್ಕಳದೇ ಚಿಂತೆಯಾಗಿದೆ. ಇನ್ನು ಮುಂದಾದ್ರೂ ಈ ನನ್ನ ಮಗಳ ಬಾಳನ್ನ ಕೈ ಹಿಡಿದು ಕಾಪಾಡು ತಾಯಿ, ಕಾಪಾಡು.
ಅಕ್ಕ, ಅಕ್ಕ,
ಬಾ ರಾಮಣ್ಣ, ಈಗ ಬಂದಿಯೇನಪ್ಪ?
ಅಕ್ಕ, ನಡೆದ ವಿಷಯವನ್ನು ಹೇಳಬೇಕಾದ ನೀನು ಏನು ವಿಷಯವೆಂದು ಈಗ ನನ್ನನ್ನೇ ಕೇಳಿದರೆ ನಾನು ಏನು ಹೇಳಲೆಕ್ಕ, ನಾನು ಏನು ಹೇಳಲಿ? ಮಾವ ಸತ್ತ ವಿಷಯವನ್ನು ನನಗೆ ತಿಳಿಸದೆ ಅಂತ್ಯ ಸಂಸ್ಕಾರವನ್ನು ಕೂಡ ನೀನೊಬ್ಬಳೇ ಮಾಡಿ ಮುಗಿಸಿದ್ದೀಯಲ್ಲ. ನಿನ್ನ ಪಾಲಿಗೆ ತಮ್ಮ ಎನಿಸಿಕೊಂಡಿರುವ ನಾನು ಒಬ್ಬ ಇದ್ದೇನೆಂದು ನಿನಗೆ ನೆನಪಾಗಲಿಲ್ಲವೇನಕ್ಕ? ಹೇಳಕ್ಕ, ಯಾಕೆ ಈ ರೀತಿ ಮಾಡಿದೆ ಹೇಳು.
ಇಲ್ಲ ರಾಮಣ್ಣ, ನಿನಗೆ ವಿಷಯವನ್ನ ತಿಳಿಸಬಾರ್ದು ಅನ್ನೋ ಉದ್ದೇಶ ನನಗೆ ಖಂಡಿತ ಇರಲಿಲ್ಲ. ಆದ್ರೆ ನನ್ನ ಪತಿ ಸತ್ತಾಗ ನಾನು ಅನಾಥಳಾಗಿ ಏನು ಮಾಡಬೇಕು ಅಂತ ತೋಚದೆ ನಾನೊಬ್ಬಳೇ ಅಂತ್ಯ ಸಂಸ್ಕಾರವನ್ನ ಮಾಡಿಬಿಟ್ಟೆ.
ಅಕ್ಕ,
ದಯವಿಟ್ಟು ಕ್ಷಮಿಸ್ಬಿಡಪ್ಪ.
ಅಕ್ಕ, ಮಾವನಿಗೆ ಸಾಯುವಂತ ಸ್ಥಿತಿ ಬರಲು ಅಂಥದ್ದೇನಾಗಿತ್ತಕ್ಕ, ಏನಾಗಿತ್ತು?
ರಾಮಣ್ಣ, ಹಣೆ ಬರಕ್ಕೆ ಹೊಣೆ ಯಾರು? ನನ್ನನ್ನ ವಿಧವೆಯನ್ನಾಗಿ ಮಾಡಬೇಕು ಅಂತ ಆ ದೇವರು ನನ್ನ ಹಣೆಯಲ್ಲಿ ಬರೆದು ಕಳಿಸಿದ್ದ ಅಂತ ಕಾಣಿಸುತ್ತೆ. ಅದಕ್ಕಾಗಿ ಈ ಸ್ಥಿತಿ ಬಂದಿರೋದು.
ಅಕ್ಕ, ಮನಸ್ಸಿನಲ್ಲಿ ಬರೀ ದುಃಖವನ್ನೇ ತುಂಬಿಕೊಂಡು ಮೇಲ್ನೋಟಕ್ಕೆ ಈ ರೀತಿ ಏನೇನೋ ಮಾತನಾಡಿದರೆ ನನಗೆ ಅರ್ಥ ಆಗುವುದಿಲ್ಲ ಎಂದು ತಿಳಿದಿರುವೇನಕ್ಕ? ಇಲ್ಲಕ್ಕ, ನೀನು ಈ ರೀತಿ ಇರುವುದನ್ನು ನೋಡಲು ನನ್ನಿಂದ ಸಾಧ್ಯವಾಗುತ್ತಿಲ್ಲಕ್ಕ, ಸಾಧ್ಯವಾಗುತ್ತಿಲ್ಲ.
ಹೋಗ್ಲಿ ಬಿಡು ರಾಮಣ್ಣ, ಹೋಗ್ಲಿ ಬಿಡು. ನನ್ನ ಹಣೆ ಬರದಲ್ಲಿ ದೈವದಲ್ಲಿ ಯಾವ ರೀತಿ ಆಗ್ಬೇಕಾಗಿತ್ತೋ ಅದೇ ನಡೆದು ಹೋಗಿದೆ ಅಷ್ಟೇ. ಆದ್ರೆ ಇಂಥ ಕಷ್ಟದಲ್ಲೂ ನಾನು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದೀನಲ್ಲ, ಅದೊಂದೇ ನನಗೆ ಸಂತೋಷ.
ಏನು ಗಂಡು ಮಗು ಆಗಿದೆಯಾ? ಏನಕ್ಕ, ಈ ಸಂತೋಷದ ವಿಷಯವನ್ನಾದರೂ ನನಗೆ ತಿಳಿಸಬಹುದಿತ್ತಲ್ಲ. ಹೋಗ್ಲಿ ಬಿಡು, ಯಾವುದೇ ತೊಂದರೆ ಇಲ್ಲದೆ ಹೆರಿಗೆ ಆಯ್ತಲ್ಲ, ಅಷ್ಟೇ ಸಾಕು ನನಗೆ.
ಹೌದು ರಾಮಣ್ಣ, ನಿನ್ನ ಹೆಂಡತಿ ಹೆರಿಗೆಗಂತ ತವರಿಗೆ ಹೋಗಿದ್ಲಲ್ವೇ, ಏನಾಯ್ತು?
ಅಕ್ಕ, ಆಗಿರುವ ಘಟನೆಯನ್ನು ಹೇಳಬೇಕೆಂದರೆ ಈಗ ನಿನಗಾಗಿರುವ ಅನ್ಯಾಯವೇ ಸಾಕಾಗಿ ಹೋಗಿದೆ. ಅಂಥದ್ದರಲ್ಲಿ ನಿರ್ಮಲಳ ವಿಷಯವನ್ನು ಹೇಳಿದರೆ ನೀನೆಲ್ಲಿ ಕುಗ್ಗಿ ಹೋಗುತ್ತೀಯೋ ಎಂದು ಭಯವಾಗುತ್ತಿದೆ ಅಕ್ಕ, ಭಯವಾಗುತ್ತಿದೆ.
ಯಾಕೆ ರಮಣ್ಣ, ಏನಾಯ್ತು? ಭಯನ? ಭಯ ಆಗುವಂತದ್ದು ಏನಾಗಿದೆ ಹೇಳು ರಮಣ್ಣ.
ಅಕ್ಕ, ಹೆರಿಗೆಯ ಸಮಯದಲ್ಲಿ ಅದೇನೋ ತೊಂದರೆ ಆಗಿ ಹೆಣ್ಣು ಮಗುವಿಗೆ ಜನ್ಮವನ್ನ ನೀಡಿ ನಮ್ಮನ್ನೆಲ್ಲ ಅಗಲಿ ಹೋದಳಕ್ಕ, ಅಗಲಿ ಹೋದಳು.
ರಮಣ್ಣ, ಏನ್ ಹೇಳ್ತಾ ಇದ್ದೀಯ ನೀನು? ಅಯ್ಯೋ ದೇವ್ರೇ, ಯಾಕೆ ಈ ರೀತಿ ನಮ್ಮನ್ನ ಕಾಡ್ತಾ ಇದ್ದೀಯಾ? ನಾವು ಸಂತೋಷವಾಗಿ ಬದುಕೋದು ನಿನಗೆ ಇಷ್ಟ ಇಲ್ಲವೇ? ಹೇಳು ತಂದೆ, ಹೇಳು.
ಅಕ್ಕ, ಸಮಾಧಾನ ಮಾಡಿಕೋ ಅಕ್ಕ, ಸಮಾಧಾನ ಮಾಡಿಕೋ.
ಅಕ್ಕ, ಸಮಾಧಾನ ಮಾಡಿಕೋ ಅಕ್ಕ, ಸಮಾಧಾನ ಮಾಡಿಕೋ. ನಿನಗೆ ಆಸರೆಯಾಗಿದ್ದ ಗಂಡನೇ ತೀರಿ ಹೋದ ಮೇಲೆ ಈಗ ತಂದೆಯನ್ನ ಕಳೆದುಕೊಂಡ ಆ ಮಕ್ಕಳನ್ನು ನೋಡುವವರು ಯಾರು? ಈಗ ನನಗಿದ್ದ ಹೆಂಡತಿಯು ಕೂಡ ಸತ್ತು ಹೋದಳು. ಇನ್ನು ಮುಂದೆ ನಿನ್ನ ಮಕ್ಕಳನ್ನು ನಿನ್ನನ್ನು ನೋಡಿಕೊಂಡು ಹೋಗುವ ಭಾರ ನನ್ನದಕ್ಕ, ನನ್ನದು.
ಹೋಗ್ಲಿ ಬಿಡು ರಾಮಣ್ಣ. ನೋಡು, ನಿನ್ನ ಮಗಳನ್ನ ಇಲ್ಲಿಗೆ ಕರೆದುಕೊಂಡು ಬಾ. ಎಲ್ರೂ ಸೇರಿ ಒಟ್ಟಿಗೆ ಜೀವನ ಮಾಡೋಣ. ಹೋಗು ರಾಮಣ್ಣ, ಕರೆದುಕೊಂಡು ಬಾ.
ಹಾಗೆ ಆಗಲಕ್ಕ, ನಾನು ಹೋಗಿ ಬರುತ್ತೇನೆ.
ಸರಿ.